ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, 2025 ಮೀನರಾಶಿಯವರ ವರ್ಷ ಭವಿಷ್ಯ ಹಿಂಗಿದೆ, ನೋಡ್ತಾ ಹೋಗೋಣ. ಈಗ ಆಲ್ರೆಡಿ 2025 ಮೀನರಾಶಿಯವರ ವರ್ಷ ಭವಿಷ್ಯ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ. ಈ ವಿಡಿಯೋ ಅದರ ಮುಂದುವರೆದ ಭಾಗ. ಯಾರೆಲ್ಲ ವಿಡಿಯೋನ ನೋಡಿಲ್ಲ, ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಅದರ ಜೊತೆಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಬಹಳ ಸರಳವಾಗಿ, ಸೂಕ್ತವಾಗಿ, ಈಸಿಯಾಗಿ ಪರಿಹಾರವನ್ನು ತಿಳಿಸ್ಕೊಡ್ತಾರೆ ಡಾಕ್ಟರ್ ಸುರೇಶ್ ಗುರೂಜಿ, ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು, ಜ್ಯೋತಿಷ್ಯದಲ್ಲಿ ಗೋಲ್ಡ್ ಮೆಡಲಿಸ್ಟ್. ನೀವು ಸುರೇಶ್ ಗುರೂಜಿ ಅವರನ್ನು ಸಂಪರ್ಕ ಮಾಡಬಹುದು. ಫೋನ್ ಮಾಡಿ, ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ನಂಬರ್ ಕಾಣಿಸ್ತಾ ಇದೆ, ಆ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ನೋಡಿ, ಮೀನರಾಶಿಯವರ ವರ್ಷ ಭವಿಷ್ಯ ನೀವೇನನ್ನ ನಿರೀಕ್ಷೆ ಮಾಡಬಹುದು ನೋಡ್ತಾ ಹೋಗೋಣ. ನೋಡಿ, ಮೀನರಾಶಿಯವರಿಗೆ ವೃತ್ತಿ ಬೆಳವಣಿಗೆ, ವೈಯಕ್ತಿಕ ಜೀವನ ಹೇಗಿರುತ್ತೆ ನೋಡಿ. ಬಹಳ ಪರಿವರ್ತಕ ವರ್ಷವಾಗಿರುತ್ತೆ 2025. ಬಹಳಷ್ಟು ಭರವಸೆಯ ವರ್ಷ ಮೀನರಾಶಿಯವರಿಗೆ. ಸಾಕಷ್ಟು ಸವಾಲುಗಳು, ಅದರ ಜೊತೆಗೆ ಒಂದಷ್ಟು ಸುವರ್ಣ ಅವಕಾಶಗಳಿಂದ ತುಂಬಿದಂತಹ ವರ್ಷ. ಫೆಬ್ರವರಿ 19ರಿಂದ ಮಾರ್ಚ್, ನೋಡಿ, ಫೆಬ್ರವರಿ ಮಾರ್ಚ್ ತಿಂಗಳು ಬಹಳ ಒಳ್ಳೆಯ ಅವಕಾಶ ಇದೆ ಮೀನರಾಶಿಯವರಿಗೆ. ಗ್ರಹಗಳ ವರ್ಗಾವಣೆ, ಜಾಗರೂಕತೆಯಿಂದ ಇರಿ. ಶಿಸ್ತುಬದ್ಧತೆ, ಕಠಿಣ ಪರಿಶ್ರಮದಿಂದ ಸಾಕಷ್ಟು ಒಳ್ಳೆಯ ಬೆಳವಣಿಗೆಯನ್ನು ಅನುಭವಿಸ್ತೀರಾ 2025ರಲ್ಲಿ ಮೀನರಾಶಿಯವರು. ವೃತ್ತಿ ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಯಶಸ್ಸನ್ನು ಬಲವಾಗಿ ಸೂಚಿಸ್ತಾ ಇದೆ. ಮಾರ್ಚ್ 29ರ ನಂತರ ಡೇಟನ್ನು ಬರೆದಿಟ್ಕೊಳ್ಳಿ. ಮಾರ್ಚ್ 29ರ ನಂತರ ಶನಿ ನಿಮ್ಮ ಮೊದಲ ಮನೆಗೆ ಸಾಗೋದ್ರಿಂದ ಗಮನ ಮತ್ತು ನಿರ್ಣಯವನ್ನು ಹೆಚ್ಚು ಮಾಡುತ್ತೆ. ವೃತ್ತಿ ಜೀವನದಲ್ಲಿ ಬಹಳಷ್ಟು ಮುನ್ನಡೆಯನ್ನು ಪಡ್ಕೊಳ್ತೀರಾ. ನೋಡಿ, ಜುಲೈಯಿಂದ ನವೆಂಬರ್ವರೆಗೆ ಶನಿ ಹಿಮ್ಮುಖ ಚಲನೆ, ಅನಿರೀಕ್ಷಿತ ಬದಲಾವಣೆಗಳು, ಕೆಲಸದಲ್ಲಿ ಒಂದಷ್ಟು ಸವಾಲುಗಳು ಎದುರಾಗಬಹುದು ಮೀನರಾಶಿಯವರಿಗೆ. ಉದ್ಯೋಗ ಬದಲಾವಣೆಯನ್ನು ಬಯಸ್ತಾ ಇರ್ತೀರಾ. ನನಗೆ ಈ ಕೆಲಸ ಸರಿಯಾಗ್ತಾ ಇಲ್ಲ, ನಾನು ಬೇರೆ ಕೆಲಸ ಮಾಡಬೇಕು ಅನ್ನುವಂತಹ ಉದ್ಯೋಗ ಬದಲಾವಣೆಯನ್ನು ಬಯಸ್ತಾ ಇದ್ದಂಥವರಿಗೆ 2025 ಬಹಳಷ್ಟು ಅನುಕೂಲಕರವಾದಂತಹ ವರ್ಷ ಮೀನರಾಶಿಯವರಿಗೆ. ವಿಶೇಷವಾಗಿ ಮೇ ನಂತರ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಒಳ್ಳೆಯ ಪಾಸಿಟಿವ್ ವೈಬ್ರೇಷನನ್ನು ಅನುಭವಿಸ್ತೀರಾ ಮೀನರಾಶಿಯವರು. ನೋಡಿ, ವೃತ್ತಿ ಮತ್ತು ಹಣಕಾಸು ಎರಡರಲ್ಲೂ ಕೂಡ ಗಮನಾರ್ಹ ಪ್ರಗತಿಯನ್ನು ತಂದುಕೊಡುವಂತಹ ವರ್ಷ ಮೀನರಾಶಿಯವರಿಗೆ. ಆರ್ಥಿಕವಾಗಿ ಬೆಳವಣಿಗೆಯಾಗತ್ತೆ, ಸಾಕಷ್ಟು ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಐಷಾರಾಮಿ ಮೂಲ ಸೌಕರ್ಯಗಳನ್ನು ನೀವು ಅನುಭವಿಸ್ತೀರಾ. ವ್ಯಾಪಾರ, ಅದರ ಜೊತೆಗೆ ಸ್ವಂತ ಉದ್ಯೋಗವನ್ನು ಮಾಡ್ತಾ ಇದ್ದಂಥವರಿಗೆ 2024ಕ್ಕೆ ಹೋಲಿಸಿದ್ರೆ 25 ಬಹಳ ಚೆನ್ನಾಗಿದೆ, ಬಹಳ ಸುಧಾರಣೆಯನ್ನು ಕಾಣ್ತೀರಾ. ಇನ್ನು ಶಿಕ್ಷಣ ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದರೆ ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಭರವಸೆಯ ವರ್ಷ. ಜನವರಿ ಮಧ್ಯದಿಂದ ಮೇ ಮಧ್ಯದವರೆಗೆ ಅಧ್ಯಯನಕ್ಕೆ ಬಹಳಷ್ಟು ಅನುಕೂಲಕರವಾದಂತಹ ಟೈಮು. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಕ್ಲಿಕ್ ಆಗ್ತೀರಾ. ಗ್ರಹಗಳ ಜೋಡಣೆ ಹೆಚ್ಚು ಬೆಂಬಲವನ್ನು ಕೊಡುತ್ತೆ. ವರ್ಷದ ಅಂತ್ಯದ ವೇಳೆಗೆ ಕಠಿಣ ಪರಿಶ್ರಮ, ಆ ಪರಿಶ್ರಮ ನಿಮಗೆ ಉತ್ತಮವಾದಂತಹ ಫಲಿತಾಂಶವನ್ನು ಕೊಡುತ್ತೆ. ಇನ್ನು ವಿವಾಹಿತ ದಂಪತಿಗಳಿಗೆ ಜನವರಿಯಿಂದ ಮಾರ್ಚು ಸಾಮರಸ್ಯ ಅವಧಿ, ಬಹಳಷ್ಟು ಚೆನ್ನಾಗಿರ್ತೀರಾ, ನಿಜವಾದ ಪ್ರೀತಿಯಿಂದ ಇರ್ತೀರಾ. ಆದಾಗ್ಯೂ ಮೇ ಮತ್ತು ಅಕ್ಟೋಬರು ಒಂದಷ್ಟು ಸವಾಲುಗಳು ಉದ್ಭವ ಆಗತ್ತೆ. ತಾಳ್ಮೆಯಿಂದ ಇರುವುದು ಬಹಳಷ್ಟು ಒಳ್ಳೆಯದು. ಅಕ್ಟೋಬರ್ ನಂತರ 7ನೇ ಮತ್ತು 8ನೇ ಸ್ಥಾನಕ್ಕೆ ಪರಿವರ್ತನೆ ಆಗ್ತಾ ಇರೋದ್ರಿಂದ ವಾದಗಳು ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ವಾದಗಳು ವಿವಾದಗಳು ತಪ್ಪಬೇಕು ಅಂತ ಹೇಳಿದ್ರೆ ಮೌನಂ ಸಮ್ಮತಿ ಲಕ್ಷಣಂ ದಂಪತಿಗಳಿಗೆ. ಆರೋಗ್ಯ, ಮೀನರಾಶಿಯವರ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಬಹಳಷ್ಟು ಒಳ್ಳೆಯದು. ವರ್ಷವಿಡೀ ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮದ ಮೇಲೆ ಕೇಂದ್ರೀಕರಿಸಬೇಕು. ನಿಯಮಿತವಾಗಿ ವ್ಯಾಯಾಮ ಮಾಡ್ತಾ ಬನ್ನಿ, ಸಾವಧಾನತೆಯಿಂದ ಇರಿ, ಸಮತೋಲಿತ ಆಹಾರವನ್ನು ತೆಗೆದುಕೊಂಡ್ಬನ್ನಿ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸವಾಲುಗಳು ಎದುರಾಗತ್ತೆ. ಅದನ್ನು ಹೊರತುಪಡಿಸಿದ್ರೆ 2024ಕ್ಕೆ ಕಂಪೇರ್ ಮಾಡಿಕೊಂಡ್ರೆ 25 ಬಹಳ ಚೆನ್ನಾಗಿದೆ ಮೀನರಾಶಿಯವರಿಗೆ. ಎಲ್ಲ ವಿಧದಲ್ಲೂ ಕೂಡ ಖಂಡಿತವಾಗ್ಲೂ ಕೂಡ ಚೆನ್ನಾಗಿದೆ. ಅಂದರೆ ಎಲ್ಲ ರಂಗದಲ್ಲೂ ಕೂಡ ನೀವು ಒಳ್ಳೆಯದನ್ನು ಅನುಭವಿಸ್ತೀರಾ, ಎಲ್ಲ ರಂಗದಲ್ಲೂ ಕೂಡ ಒಳ್ಳೆಯದಾಗತ್ತೆ. ನಾನು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ತಿಳಿಸ್ಕೊಟ್ಟೆ, ಒಂದಷ್ಟು ಡೇಟ್ಗಳನ್ನು ಈ ತಿಂಗಳಲ್ಲಿ ಈ ರೀತಿ ಮಾಡಿ ಒಳ್ಳೆಯದಾಗತ್ತೆ ಅಂತಲೂ ಹೇಳ್ಕೊಟ್ಟೆ. ನೋಡಿ, ಹೊಸ ಮನೆಯನ್ನು ಖರೀದಿ ಮಾಡುವಂತಹ ಯೋಗ, ಕಠಿಣ ಪರಿಶ್ರಮ, ಒಳ್ಳೆಯ ಫಲಿತಾಂಶವನ್ನು ಪಡಿತೀರಾ. ಕುಟುಂಬದಿಂದ ಮೀನರಾಶಿಯವರಿಗೆ 2025ರಲ್ಲಿ ಸಂಪೂರ್ಣ ಬೆಂಬಲ, ವಿದೇಶಕ್ಕೆ ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ 2024ರಲ್ಲಿ ಇದ್ದಂತಹ ಸಮಸ್ಯೆಗಳೆಲ್ಲವೂ ಕೂಡ ಕೊನೆಯಾಗತ್ತೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೆಲಸವನ್ನು ಪ್ರಶಂಸೆ ಮಾಡಲಾಗತ್ತೆ. ಓವರಲ್ ಆಗಿ ಲಕ್ಕಿ ವರ್ಷ 2025 ಮೀನರಾಶಿಯವರಿಗೆ. ನೋಡಿ, ಒಂದಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಈ ಪರಿಹಾರಗಳನ್ನು ನೀವು ಮಾಡಲೇಬೇಕು. ನಿಮ್ಮ ಮನಸ್ಸಿಗೆ ತೃಪ್ತಿ ಆಗಬೇಕು, ಮನಸ್ಸಿಗೆ ಶಾಂತಿ ಬೇಕು, ಇದ್ದಂತಹ ಸ್ವಲ್ಪ ಸ್ವಲ್ಪ ಸಂಕಷ್ಟಗಳು ದೂರ ಆಗಬೇಕು ಅಂತ ಹೇಳಿದ್ರೆ ಈ ಪರಿಹಾರಗಳನ್ನು ಮೀನರಾಶಿಯವರು ಮಾಡ್ಕೊಳ್ತಾ ಬನ್ನಿ. ಭಾಳ ದೊಡ್ಡ ದೊಡ್ಡ ಪರಿಹಾರಗಳು ಖಂಡಿತ ಅಲ್ಲ, ಚಿಕ್ಕ ಚಿಕ್ಕ ಪರಿಹಾರಗಳು. ಆಧ್ಯಾತ್ಮಿಕ ಮತ್ತು ಭಾವನಾತ್ಮಕ ಸಮತೋಲನಕ್ಕಾಗಿ, ಮನಸ್ಸಿನ ನೆಮ್ಮದಿಗೋಸ್ಕರ, ಮನಃಶಾಂತಿಗೋಸ್ಕರ ಮೀನುಗಳಿಗೆ ಆಹಾರವನ್ನು ಕೊಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಗುರುವಿನ ಆಶೀರ್ವಾದವನ್ನು ಪಡಿಬೇಕು ಅಂತ ಹೇಳಿದ್ರೆ ಗುರುವಾರ ದೇವಸ್ಥಾನಗಳಿಗೆ ಹಳದಿ ವಸ್ತುಗಳನ್ನು ದಾನ ಮಾಡ್ತಾ ಬನ್ನಿ. ಸಮೃದ್ಧಿ ಮತ್ತು ಸ್ಥಿರತೆಗಾಗಿ ಖಂಡಿತವಾಗ್ಲೂ ಕೂಡ ಯಾವುದಾದ್ರೂ ಒಂದು ಮರ ಅಥವಾ ಗಿಡಕ್ಕೆ ನೀರನ್ನು ಅರ್ಪಿಸ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಮನಸ್ಸಲ್ಲೇ ಗುರುವನ್ನು ಧ್ಯಾನ ಮಾಡಿ, ಮನಸ್ಸಲ್ಲೇ ದೇವರನ್ನು ಧ್ಯಾನ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ನೀವು ಅಂದುಕೊಂಡಂತಹ ಕೆಲಸಗಳೆಲ್ಲವೂ ಕೂಡ ಈಡೇರುತ್ತೆ ಮೀನರಾಶಿಯವರಿಗೆ 2025ರಲ್ಲಿ. ಧನ್ಯವಾದ. ಏನೇ ಸಮಸ್ಯೆಗಳಿದ್ದರೂ ಕೂಡ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಬಹುದು. ನಮಸ್ಕಾರ.